ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀನಪ್ಪ ಅಂತಂದ್ರೆ ಲಿಂಬು ಶರ್ಬತ್ ಮಾಡಕತ್ತೀನಿ ನೋಡ್ರಿ, ಲಿಂಬು ಜ್ಯೂಸ್. ಇವಾಗ ಬೇಸಿಗೆ ದಿನ ಅಲ್ರಿ, ಸಿಕ್ಕಾಪಟ್ಟೆ ಬಿಸಿಲು, ಏನಾದರೂ ಕುಡಿಬೇಕು ತಣ್ಣಗೆ ಇರೋಂಥದ್ದು ಅಂತ ಅನಿಸ್ತೈತಿ. ಹಾಗಾಗಿ ನಾನಿಲ್ಲಿ ಲಿಂಬು ಶರ್ಬತ್ ಮಾಡ್ತಾಯಿದ್ದೀನಿ ನೋಡಿರಿ. ಇಲ್ಲಿ ನೋಡಿರಿ, ಕೋಲ್ಡಲ್ಲಿ ನೀರು ತೊಗೊಂಡಿದ್ದೀನಿ ರೀ. ಇದು ಒಂದು ಚರಿಗೆ ನೀರು ತೊಗೊಂಡಿದ್ದೀನಿ, 1 ಕಪ್ ಸಕ್ಕರೆ, ಸ್ವಲ್ಪ ಉಪ್ಪು, 2 ಏಲಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬರ್ರಿ, ಇವಾಗ ಏನು ಮಾಡೋಣ ಅಂತಂದ್ರೆ ಇವೆರಡು ಏಲಕ್ಕಿ ಅದಾವಲ್ರಿ, ಇವನ್ನ ಸಣ್ಣಗೆ ಪೌಡ್ರ್ ಮಾಡ್ಕೊತೀನಿ. ಸ್ವಲ್ಪ ಒಂದು ಪಿಂಚಷ್ಟು, ಇಷ್ಟು ಉಪ್ಪು ಹಾಕಿದ್ರೆ ಜಾಸ್ತಿ ಆಗುತ್ತೆ, ಸ್ವಲ್ಪ ಒಂದು ಪಿಂಚ್, ಇಷ್ಟೇ ಸಾಕು, ಅಷ್ಟು ಉಪ್ಪು ಸಾಕು. ಇದರಲ್ಲಿ ಅರ್ಧ ಸಕ್ಕರೆ ಹಾಕ್ತೀನಿ ನೋಡಿರಿ, ಅಷ್ಟು ಸಾಕು. ಇಷ್ಟು ತೆಗೆದಿದ್ದೀನಿ. ಆಮೇಲೆ ಇವು ನಿಂಬೆ ಹಣ್ಣನ್ನು ಹಿಂಡ್ಕೊಳ್ಳೋಣ. ಈಗ ನೋಡಿ, ನಿಂಬೆ ಹಣ್ಣನ್ನು ಇದರಿಂದ ಒಂದು ಪೂರ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ನೋಡಿರಿ. ಇವಾಗ ನೋಡಿ ಸ್ನೇಹಿತರೆ, ಇದನ್ನೆಲ್ಲ ಕರಗಿಸ್ಕೊತೀನಿ. ಸಕ್ಕರೆ ಹಾಕಿರ್ತೀನಲ್ಲ, ಸಕ್ಕರೆ ಎಲ್ಲ ಕರಗಬೇಕು. ಹಾಗಾಗಿ ಇದನ್ನು ಒಂದರಿಂದ ಇನ್ನೊಂದಕ್ಕೆ ಎತ್ತಿ ಹಾಕ್ಕೊತೀನಿ ನೋಡಿರಿ. ಈ ಥರ ಹಾಕ್ಕೊಂಡ್ರೆ ಬೇಗ ಕರಗುತ್ತೆ ಸಕ್ಕರೆ ಎಲ್ಲ.
ಇದು ಏಲಕ್ಕಿ ಪೌಡ್ರ್ ನೋಡ್ರಿ, ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಇವಾಗ ನೋಡ್ರಿ, ಎಲ್ಲ ಸಕ್ಕರೆನೂ ಕರಗೈತಿ. ನೋಡಿ ಸ್ನೇಹಿತರೆ, ಲಿಂಬು ಜ್ಯೂಸ್ ರೆಡಿ ಆಯಿತು. ಇಷ್ಟೇ ಲಿಂಬು ಜ್ಯೂಸ್ ಮಾಡುವ ವಿಧಾನ. ನಾನು ಮಾಡಿರುವ ಈ ಲಿಂಬು ಜ್ಯೂಸ್ ನಿಮ್ಗೆ ಹೇಗೆ ಅನ್ನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thank you so much video watch ಮಾಡೋದಕ್ಕೆ. Thanks for watching ಸ್ನೇಹಿತರೆ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ, ಇನ್ನೊಂದು ವಿಡಿಯೋದೊಂದಿಗೆ, ಇಂಟ್ರೆಸ್ಟಿಂಗ್ ಆದ ಒಂದು ವಿಡಿಯೋ. ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.